Hi celebrities, welcome back to my YouTube channel. ಬನ್ನಿ, ಇವತ್ತು ನಮ್ಮ ತೋಟದ ಮನೆ ಮತ್ತು ಹಸು ತೋರಿಸೋಣ. ನೋಡಿ, ನಾವಿರೋ ಮನೆ ಶೆಡ್ ಇದು.
ಇದ್ರ ನಂಬರ್ ಗೊತ್ತಾ?
ನೋಡಿ ಸೆಲೆಬ್ರಿಟೀಸ್, ಎರಡು ಟಗರು ಮರಿ ಸಾಕಿದ್ದೀವಿ. ಇದು ನಾವು ಇರೋ ಮನೆ ನೋಡಿ, ತೋಟದಲ್ಲಿ ಇರೋ ಮನೆ. ಬಾ ಬಾ. ಬನ್ನಿ, ಆಕಳದ ಶೆಡ್ ನೋಡೋಣ. ನೋಡಿ ಸೆಲೆಬ್ರಿಟೀಸ್, ಇದು ನಮ್ಮ ಹಸಿನ ಶೆಡ್ ಹೇಗಿದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಬನ್ನಿ, ಹಸು ತೋರಿಸ್ತೀನಿ. ಗೀ ಆಕಳ ಇದೆ.
ಜೀವ ಕೊಡಲೆಂದೇ ಕಾಮಧೇನು ಭುವಿಗೆಂದೇ ಬಂದಳು ಸಮುದ್ರ ಮಂಥನದಿಂದ ಕ್ಷೀರ ಕೊಡಲೆಂದೇ ನಮಗೆ ಕ್ಷೀರ ಕೊಡಲೆಂದೇ.
ನೋಡಿ, ಇವಳೇ ನಮ್ಮ ಮನೆ ಹಿರೇ ಲಕ್ಷ್ಮಿ. ಲಕ್ಷ್ಮಿ ಅಂತ ಹೆಸರಿಟ್ಟಿವಿ. ಇದು ಲಕ್ಷ್ಮಿ ಮಗಳು. ಈಗ ಒಂಬತ್ತು ತಿಂಗಳದ ಕರ ಐತಿ. ಇದು ಲಕ್ಷ್ಮಿ ಅಕ್ಕ. ಎರಡು ಜೊತೆ ಮೇಲೇನೆ ತಂದಿದ್ದು. ನೋಡಿ, ನಮ್ಮ ಲಕ್ಷ್ಮಿ ಸರಸ್ವತಿದು ಎಲ್ಲ ಮಾಲೀಕ ಈತನೇ. ಈತನೇ ಎಲ್ಲ ನೋಡ್ಕೊಂಡು ಇದು ಮಾಡೋದು. ಈತಗ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನೋಡಿ, ಹಸುಗಳ ಮೇಲೆ ಎಷ್ಟು ಪ್ರೀತಿ ಇಟ್ಕೊಳ ನಮ್ಮ ದೇವಪ್ಪ. ಅದಕ್ಕೆ ಗೋಮಾತೆ ಅಂತ ಕರೀತಾರೆ ಇವ್ರನ್ನ, ಆಕಳನ್ನ. ನೋಡಿ, ನಮ್ಮ ಲಕ್ಷ್ಮಿ ಮೈ ತಿಕ್ಸ್ಕೊಂಡ್ ನಿಂತ್ರೆ ಬೆಳತನ ತಿಕ್ಸ್ಕೊಂತಾಳೆ ಮೈ. ಒಟ್ಟ ಮೈ ತಿಕ್ಕರಿದ್ರೆ ಅಷ್ಟು ಖುಷಿ ಪಡ್ತಾಳೆ. ತಿಕ್ಕದ ತಿಕ್ಕದ ಎಲ್ಲ ಉಸ್ತುವಾರಿ ಮಂತ್ರಿನೇ ಈತಗ. ಲಕ್ಷ್ಮೀನ ಎಲ್ಲ ಜವಾಬ್ದಾರಿ ಈತಂದೆ ಈಗ. ಈಗ ಫ್ರೆಂಡ್ಸ್, ಮಕ ಕಾಣತ್ ನೋಡು. ಬಾಯಾಗ ತುಂಬ ಯಾವಾಗಲೂ ಹಿಮಲ್ ಫುಲ್ ಇರ್ತೈತಿ ಬಾಯಾಗ. ಲಕ್ಷ್ಮಿ ಮಗಳು ಮುಟ್ಸಕ್ಕೆ ಕೊಡಲ್ಲ, ಮುಟ್ಟಿದ್ರೆ ಓಡೇ ಹೋತಾಳಗ. ನೋಡ್ರಿ, ಎಷ್ಟನ ತಿಕ್ರಿ ಬೆಳತನ ಹಿಂಗೆ ತಿಕ್ಸಂತಾಳೆ ಮೈನ. ನೋಡಿ, ನಮ್ಮ ಸೆಲೆಬ್ರಿಟಿಗಳಿಗೆ ಒಂದು ನಂದೊಂದು ಮುತ್ತಿರ್ಲ ಅಂತಂದು ಮುತ್ತು ಕೊಡಕತ್ತಾಳೆ.
有人，有人。
ಬಾ ಇಲ್ಲಿ ಬಾ ಬಾ ಬಾ. ಒಟ್ಟ ಹಿಂಗೆ ಮೈ ತಿಕ್ಸಬೇಕಂತ ಬರೇ ಮನುಷ್ಯರು ಕಂಡ್ರೆ ಸಾಕು, ಮತ್ತೆ ಬಂದು ಬಗಲ ನಿಂತು ಮೈ ತಿಕ್ಸಂತತ್ ನೋಡ್ರಿ. ಲಕ್ಷ್ಮಿ ಬಾ. ನೋಡಿ, ಈ ಥರ ಇದೆ ನಮ್ಮ ಹಸು. ನಮ್ಮ ಸರಸ್ವತಿ ಅಂತರೂ ಮುಡ್ಸ್ಕೊಳಗಲ್ಲ, ಲಕ್ಷ್ಮಿ ಮಗಳಿದ್ದಂಗೆ ಒಟ್ಟಾಗ ದೂರ ದೂರ ಓಡ್ತಾಳೆ. ಆದ್ರೂ ಮೆಲ್ಲಕ್ಕ ಮುಟ್ಕೊಂತ ಹೋಗ್ಬೇಕು.
ನೋಡಿ, ಮೇವು ಹಾಕಿವಿ, ಮೇವು ತಿನ್ನಕತ್ತವ. ಇದು ನಮ್ಮ ಲಕ್ಷ್ಮಿ ಮಗಳ ಫ್ರೆಂಡ್, ಇದು ಪರಿಚಯ ಮಾಡಿ ಕೊಡ್ತೀನಿ. ಒಂದು ಇರಲಿ ಗೀ ಆಕಳ ಜೊತೆ ಬೇರೆ ಜಾತಿ ಅಂತಂದು ತಂದಿಟ್ಟಿವಿ. ನೋಡಿ ನಮ್ಮ ಆಕಳ ಹೆಂಗದವ ಅಂತ ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ. ಮುಂದಿನ ದಿನಗಳಲ್ಲಿ ನಮ್ಮ ಮಾವಿನ ತೋಟ ತೋರಿಸ್ತೀನಿ. ನಮ್ಮ ಅಂದ್ರೆ ನಮ್ಮದಲ್ಲ, ನಮ್ಮ ಓನರ್ದು.